ನಮಸ್ಕಾರ, ಆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಿಮಗೆ ಏನಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋನಲ್ಲಿ ಒಂದು ಬೆಂಗಳೂರಿನಲ್ಲಿ ಬನಶಂಕರಿ ಥರ್ಡ್ ಸ್ಟೇಜ್ ಪದ್ಮನಾಭ ನಗರದ ಹತ್ರ ರಿಂಗ್ ರೋಡಿಂದನೂ ಬರ್ಬೋದು ನೀವು, ಈ ಕಡೆ ರೋಡಿಂದನೂ ಬರ್ಬೋದು. ಇಲ್ಲಿ ಬನಗಿರಿ ಕ್ಷೇತ್ರ ಅಂತ ಒಂದಿದೆ ದೇವಸ್ಥಾನ. ಇಲ್ಲಿ ನಿಮ್ಗೆ ಎಲ್ಲೂ ಕಾಣದಂಥ ಒಂದು ಆ, ವಿಗ್ರಹಗಳನ್ನ ನೋಡ್ಬೋದು, ದೇವ್ರನ್ನ ನೋಡ್ಬೋದು. ಯಾವ ಯಾರಪ್ಪ ಅಂತ ಹೇಳಿದ್ರೆ ವರಲಕ್ಷ್ಮಿ, ವರಸಿದ್ಧಿ ವಿನಾಯಕ, ಆಮೇಲೆ ವರವಾಣಿ. ನೋಡಿ, ಇಲ್ಲಿ ಬಂದರೆ ನಿಮಗೆ ಈ ಕ್ಷೇತ್ರದಲ್ಲಿ ನಿಮಗೆ ಫಾರ್ ಎಕ್ಸಾಂಪಲ್ ನೋಡಿ ಏನಂತ ಹೇಳ್ತಾರೆ ಅಂದರೆ, ಸಮುದ್ರದ ಹತ್ರ, ಆಮೇಲೆ ಬೆಟ್ಟದ ಮೇಲೆ, ಆಮೇಲೆ ನದಿ ಹತ್ರ ಇರೋ ದೇವಸ್ಥಾನಗಳಲ್ಲಿ ಬಹಳ ಪವರ್ ಇರುತ್ತೆ ಅಂತ. ಈ ಕ್ಷೇತ್ರದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸರಸ್ವತಿ ಇಲ್ಲೇ ಇದ್ದಾರೆ ತಾಯಿ. ಇವಾಗ ನೋಡಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಶುರು ಮಾಡಬೇಕು ಅಂಥವ್ರನ್ನ ಇಲ್ಲಿ ಕರ್ಕೊಂಬನ್ನಿ. ಇಲ್ಲಿ ಬಂದರೆ ಇಲ್ಲಿ ಬಿ- ಬ- ಅಕ್ಷರಾಭ್ಯಾಸದಿಂದ ಮಾಡಿಸ್ಬೋದು. ಜೊತೆಗೆ ಮ- ಕೆಲವು ಮಕ್ಕಳಿಗೆ ವಿದ್ಯೆ ಅಂಟೋದಿಲ್ಲ, ಅಂಥವ್ರಿಗೆ ಇಲ್ಲಿ ಬಂದು ಒಂದು ಸ್ಪೆಷಲ್ ಪೂಜೆ ಮಾಡಿಸಿದ್ರೆ ಅರ್ಚಕರು ಒಂದು ಮಂತ್ರ ಕೊಡ್ತಾರೆ. ಆ ಮಂತ್ರ ಪಠಣೆಯಿಂದ ಮಕ್ಕಳು ನೋಡಿ ಈ ಐವತ್ತು ಅರವತ್ತು ಪರ್ಸೆಂಟ್ ತೆಗೆದಿರೋರು ಹಂಡ್ರೆಡ್ ಪರ್ಸೆಂಟ್ ತೆಗಿಯೋಕೆ ಶುರು ಮಾಡ್ತಾರೆ. ಆ ಥರ ಒಂದು ಪವರ್ ಇದೆ ಈ ದೇವಸ್ಥಾನದಲ್ಲಿ. ನಿಮ್ಗೆ ಎಲ್ಲೂ ಈ ಸರಸ್ವತಿ ದೇವಸ್ಥಾನ ನಿಮ್ಗೆ ಎಲ್ಲೂ ಕಾಣಿಸೋದಿಲ್ಲ ಬೆಂಗಳೂರಲ್ಲಿ, ಇದು ಒಂದೇ ಕಡೆಗೆ. ನೀವು ಇಲ್ಲಿ ಬಂದು ನೋಡಿ, ಇಲ್ಲಿ ವರ ವರಸಿದ್ಧಿ ವಿನಾಯಕ ದೇವಸ್ಥಾನ ಇದೆ. ಬಂದರೆ ಇಲ್ಲಿ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾನೆ ದೇವರು. ಹಾಗೆ ವರಲಕ್ಷ್ಮಿ, ವರಲಕ್ಷ್ಮಿ ಯಾರು? ಎಲ್ಲ ಕೊಡೋ ತಾಯಿ. ಎಲ್ಲ ನೋಡಿ, ಇಲ್ಲೆಲ್ಲ ವರ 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 ಅಂತಿರೋದ್ರಿಂದ ಎಲ್ಲ ವರನು ಕೊಡ್ತಾರೆ ತಾಯಿ ತ- ಇಲ್ಲಿರೋದ್ರಿಂದ. ದಯವಿಟ್ಟು ಎಲ್ಲ ಬಂದು ಈ ಕ್ಷೇತ್ರಕ್ಕೆ ಬನ್ನಿ. ಇಲ್ಲಿ ಬಂದು ನಿಮ್ಮ ಕೋರಿಕೆಗಳನ್ನೆಲ್ಲ ಕೇಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಇಲ್ಲಿ ನಮ್ಮ ಈ ದೇವಸ್ಥಾನದ ಸೆಕ್ರೆಟರಿಗಳಿದ್ದಾರೆ, ಅವರೊಂದು ಸ್ವಲ್ಪ ಇದ್ರ ಬಗ್ಗೆ ಇನ್ನೂ ವಿವರಣೆ ಕೊಡ್ತಾರೆ, ಅದನ್ನು ಕೇಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಬನಗಿರಿ ವರಸಿದ್ಧಿ ವಿನಾಯಕ ಮಂಡಳಿಯ ಬಾ ಆವರಣದಲ್ಲಿದ್ದೇವೆ. ಈ ದೇವಸ್ಥಾನವು ಕಾಮಾಖ್ಯ ಮತ್ತು ದೇವೇಗೌಡ ಪೆಟ್ರೋಲ್ ಬಂಕ್ ಮಧ್ಯದಲ್ಲಿದೆ. ಈ ದೇವಸ್ಥಾನಕ್ಕೆ ಬರಲಿಕ್ಕೆ ರಿಂಗ್ ರೋಡ್ ಹಂಡ್ರೆಡ್ ಫೀಟ್ ರೋಡಿನಲ್ಲಿ ಒಂದು ನೂರಿಪ್ಪತ್ತೆಂಟು ಮೆಟ್ಟಲುಗಳು ಇರುವ ಒಂದು ದೇವಸ್ಥಾನ ಇದು. ಅಲ್ಲಿಂದಲೂ ಸರಾಗವಾಗಿ ಬರ್ಬೋದು. ಹಾಗೆ ಇಲ್ಲಿ ವಾಟರ್ ಸಪ್ಲೈ ಬೋರ್ಡ್ ಅಂತಿದೆ, ಅಲ್ಲಿಂದಲೂ ವೆಹಿಕಲಲ್ಲೂ ಮತ್ತು ನಡ್ಕೊಂಡು ಬರ್ಬೋದು. ಇದು ಎತ್ತರವಾದ ಬೆಟ್ಟದ ಪ್ರದೇಶದಲ್ಲಿರುವಂಥ ದೇವಸ್ಥಾನ. ದೇವಸ್ಥಾನ ಯಾವಾಗಲೂ ಬೆಟ್ಟದ ಮೇಲೆ, ಸಮುದ್ರ ತೀರದಲ್ಲಿ ಮತ್ತು ಹ- ಆ, ನೀರಿರುವ ಜಾಗದಲ್ಲಿ ಇದ್ದರೆ ಅದಕ್ಕೆ ಶಕ್ತಿ ಜಾಸ್ತಿ. ಈ ದೇವಸ್ಥಾನ ನಾವು ಜೀರ್ಣೋದ್ಧಾರ ಮಾಡಿ ಮೂವತ್ತೆಂಟು ವರ್ಷಗಳಾಗಿದೆ. ಮೊದಲು ಇಲ್ಲಿ ಗಣೇಶ ದೇವಸ್ಥಾನ ಒಂದು ಚಿಕ್ಕ ಗುಡಿ ಇತ್ತು ಐದು ಬೈ ಐದರಲ್ಲಿ. ಈಗ ದೊಡ್ಡ ದೇವಸ್ಥಾನವಾಗಿ ಜನರ ಸಹಕಾರದಿಂದ, ಭಕ್ತಾದಿಗಳ ಸಹಕಾರದಿಂದ ಈ ಇಷ್ಟು ದೊಡ್ಡ ದೇವಸ್ಥಾನ ಇಲ್ಲಿ ಉಂಟ ನಡೆದಿದೆ. ಇಲ್ಲಿ ಪ್ರತಿ ದಿವಸ ಪೂಜಾ, ಹವನ, ಹೋಮ ಎಲ್ಲವೂ ನಡೀತಾ ಇರ್ತದೆ. ಸಂಕಷ್ಟಹರ ಗಣಪತಿಯಲ್ಲಿ ತು- ಪ್ರತಿ ತಿಂಗಳು ಸಾವಿರಾರು ಜನರು ಬಂದು ಇಲ್ಲಿ ಪೂಜೆ ಕೊಡ್ತಾರೆ. ಹಾಗೆ ಸತ್ಯನಾರಾಯಣ ಪೂಜೆಯನ್ನು ಸಹ ಪ್ರತಿ ತಿಂಗಳು ನಡೀತದೆ. ಪ್ರತಿ ದಿವಸ ಹೋಮ ಹವನ ನಡೀತದೆ ಈ ದೇವಸ್ಥಾನದಲ್ಲಿ. ಒಂದು ವಿಶೇಷ ಏನಂದ್ರೆ, ಇಲ್ಲಿ ಭಕ್ತಾದಿಗಳು ಬಂದು ಭಕ್ತಿಯಿಂದ ಏನು ಕೇಳ್ಕೊಂಡ್ರು ಬನಗಿರಿ ದೇವಸ್ಥಾನ, ಗಣೇಶ ದೇವಸ್ಥಾನ ದೇವರು ಹಾಗೂ ಮ- ಮ- ವ- ಮಹಾಲಕ್ಷ್ಮಿ, ವರ ವರಲಕ್ಷ್ಮಿ ಹಾಗೂ ಆ, ಸರಸ್ವತಿ, ಇದು ಮೂರು ಈ ನಮ್ಮ ಸುತ್ತ ಬೆಂಗಳೂರಿನಲ್ಲಿ ಎಲ್ಲೂ ಈ ದೇವಸ್ಥಾನ ಮೂರು ಇರುವ ದೇವಸ್ಥಾನ ಎಲ್ಲೂ ಇಲ್ಲ. ಬನಗಿರಿ ಗಣೇಶ ದೇವಸ್ಥಾನದಲ್ಲಿ ಗಣೇಶ, ಲಕ್ಷ್ಮಿ, ಸರಸ್ವತಿ, ನಾವು ಎಲ್ಲವನ್ನೂ ಬನಗಿರಿ ದೇವಸ್ಥಾನ ಅಂತ ಹೇಳುತ್ತೇವೆ. ಆದ್ದರಿಂದ ಇಲ್ಲಿ ನವಗ್ರಹಗಳು ಇದೆ, ಹಾಗೆ ಸುಬ್ರಹ್ಮಣ್ಯ ಇದೆ. ಸುಬ್ರಹ್ಮಣ್ಯದಲ್ಲಿ ನೀವು ನೋಡಿದ್ರೆ ಪ್ರತ್ಯಕ್ಷ ಒಂದೊಂದು ಸರಿಗೆ ಇಲ್ಲಿ ಹಾವು ಗೋಚರಿಸ್ತಾ ಇದೆ. ಅಂದ್ರೆ ಸತ್ಯ ಮತ್ತು ಧರ್ಮ ಇಲ್ಲಿ ಕಾಪಾಡುವ, ನಮ್ಮ ಹಿಂದುತ್ವವನ್ನು ಕಾಪಾಡುವ ಒಂದು ಎಲ್ಲಾ ಲಕ್ಷಣಗಳು ನಮ್ಮಲ್ಲಿ ಇದೆ. ಆದ್ದರಿಂದ ಭಕ್ತಾದಿಗಳು ಇಲ್ಲಿಗೆ ಬಂದು ಏನೇ ಹರಕೆ ಹೊತ್ತುಕೊಂಡ್ರು ಅವರಿಗೆ ನೆರವೇರುತ್ತೆ. ಭಕ್ತಿಯಿಂದ ಭಕ್ತಿಯಿಂದ ಮಾತ್ರ ಇಲ್ಲಿ ಹೊತ್ಕೊ ಹರಕೆ ಹೊತ್ತುಕೊಳ್ಬೇಕು. ಗಣೇಶನಲ್ಲಿ ಏನೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿಯಲ್ಲಿ ಏನೇ ಮಾಡ್ಕೊಳ್ಳಿ, ಅಥವಾ ಸರಸ್ವತಿಯಲ್ಲಿ ವಿದ್ಯೆ ಆ, ಮಕ್ಕಳಿಗೆ ಪ- ಪ್ರೇ- ಪ್ರೇರಣೆ ಮಾಡ್ಬೋದು. ಮಹಾಲಕ್ಷ್ಮಿನಲ್ಲಿಗೆ ನನಗೆ ಕೆಲಸ ಕೊಡ್ಲಿ, ಅಥವಾ ನಮಗೆ ಮದುವೆ ಆಗಲಿ, ಅಥವಾ ನನ್ನ ಮನೆ ಕಟ್ಟಲಿ ಅಂತ ಏನೇ ಕೋರಿಕೆ ಇಟ್ಕೊಂಡ್ರು ಇಲ್ಲಿ ಎಲ್ಲರಿಗೂ ಅದು ನೆರವೇರಿದೆ. ಆದ್ರೆ ಭಕ್ತಿಪೂರ್ವಕವಾಗಿ ಬೇಡ್ಕೊಳ್ಬೇಕು. ಮೂವತ್ತೆಂಟು ವರ್ಷದಿಂದ ಹೀಗೆ ದೇವಸ್ಥಾನ ನಡೀತಾ ಬಂದಿದೆ. ಆದ್ರಿಂದ ಈ ದೇವಸ್ಥಾನದಲ್ಲಿ ಭಕ್ತಿಪೂರ್ವಕವಾಗಿ ಯಾರು ಬೆಳ್ಳಿ ದೀಪವನ್ನು ಹಚ್ತಾರೋ, ತುಪ್ಪದಲ್ಲಿ ಬೆಳ್ಳಿ ದೀಪವನ್ನು ತುಪ್ಪದಲ್ಲಿ ಹಚ್ಚಿದರೆ ಅವರ ಎಲ್ಲಾ ಕ- ಕಾರ್ಯಗಳು ನೆರವೇರುತ್ತದೆ ಭಕ್ತಿಯಿಂದ ಅಂತ ಈಗ ಜನರು ಹೇಳ್ತಾ ಇದ್ದಾರೆ. ಈ ವ್ಯವಸ್ಥೆ ನಮ್ಮಲ್ಲೂ ಇದೆ. ಆದ್ರಿಂದ ಭಕ್ತಾದಿಗಳು ಬಂದು ಇದನ್ನು ನೆರವೇರಿಸ್ಕೊಡ್ಬೇಕು. ಮತ್ತು ನಿಮ್ಮ ಕೋರಿಕೆ, ಇಲ್ಲಿ ಎಷ್ಟೋ ಜನರಿಗೆ ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ, ಆ ಮನೆ ಕಟ್ಟದೇ ಇರುವವರು ಮನೆ ಕಟ್ಟಿದ್ದಾರೆ, ಮಗು ಆಗದಿದ್ದವರು ಮಗು ಬಂದಿದೆ. ಹೀಗೆ ಎಲ್ಲ ದೇವಸ್ಥಾನದಲ್ಲಿ ನಮ್ಮ ಏನು ಬೇಡಿಕೆ ಇದೆ, ಭಕ್ತಿಯಿಂದ ಕೇಳಿದವರಿಗೆ ಎಲ್ಲಾ ಬೇಡಿಕೆಗಳು ಈಡೇರಿದೆ. ಹಾಗೆ ಸುಬ್ರಹ್ಮಣ್ಯ, ನವಗ್ರಹ ಎಲ್ಲವೂ ಒಳಗೊಂಡ ಬನಗಿರಿ, ಬನ ಅಂದ್ರೆ ಬೆಟ್ಟ, ಆ ಬೆಟ್ಟದ ಮೇಲೆ ಇರುವ ದೇವಸ್ಥಾನ ಇದು. ಬಂದು ನೀವು ಈ ದೇವಸ್ಥಾನದಲ್ಲಿ ದರ್ಶನ ಮಾಡಿ, ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡ್ತಾನೆ ಅಂತ ಗಣೇಶ, ಲಕ್ಷ್ಮೀ, ಸರಸ್ವತಿಯಲ್ಲಿ ನಾವು ವಿಜ್ಞಾಪನೆ ಮಾಡ್ಕೊಳ್ತೇವೆ. ನೀವು ಬನ್ನಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್.